ಹಾವು ಕಡಿತದಿಂದಾಗಿ ಸಾಮಾನ್ಯವಾಗಿ ಮನುಷ್ಯನ ಜೀವ ಉಳಿಯೋದು ಕಡಿಮೆ. ಆದರೆ ಹಾವು ಕಡಿತದಿಂದ ಜನರ ಪ್ರಾಣವನ್ನ ಉಳಿಸಬಹುದು ಎಂದು ತಮಿಳುನಾಡಿನ ಅಧ್ಯಯನವೊಂದು ಪತ್ತೆ ಮಾಡಿದೆ. ಹಾಗಾದ್ರೆ ಆ ಅಧ್ಯಯನದಲ್ಲಿ ಏನಿದೆ? ಇದರ ಒಂದು ವರದಿ ಇಲ್ಲಿದೆ ನೋಡಿ.
ಹಾವು ಕಡಿತದಿಂದ ಜನರ ಪ್ರಾಣವನ್ನ ರಕ್ಷಿಸಬಹುದು ಎಂದು ತಮಿಳುನಾಡಿನಲ್ಲಿ ನಡೆದ ಅಧ್ಯಯನವೊಂದು ತಿಳಿಸಿದೆ. ಜನರ ಬೆಂಬಲ ಮತ್ತು ಅರ್ಥೈಸಿಕೊಳ್ಳುವಿಕೆ ಜೊತೆಗೆ ಸ್ಥಳೀಯವಾಗಿ ಅಭ್ಯಾಸ ಮಾಡುತ್ತಿರುವ ಪ್ರಯೋಗ ಮಾದರಿಗಳನ್ನ ಉತ್ತೇಜಿಸುವ ಮೂಲಕ ಹಾವು ಕಡಿತದಿಂದ ಜನರ ಪ್ರಾಣವನ್ನ ರಕ್ಷಿಸಬಹುದು. ತಮಿಳುನಾಡಿನಲ್ಲಿನ ಗ್ರಾಮೀಣ ಕೃಷಿ ಸಮುದಾಯದ ಐನೂರ ಮೂವತ್ತೈದು ಮಂದಿಯನ್ನ ಈ ಬಗೆಗಿನ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ಅಧ್ಯಯನದಲ್ಲಿ ಅವರಿಗೆ ಹಾವು ಕಡಿತದ ವಿರುದ್ಧದ ಕ್ರಮಗಳನ್ನು ನಡೆಸಲು ತಿಳಿಸಲಾಗಿದೆ. ತಮ್ಮನ್ನ ಹೆಚ್ಚು ಸುರಕ್ಷಿತವಾಗಿಸಿಕೊಳ್ಳಲು ಏನೇನು ಕ್ರಮ ಕೈಗೊಳ್ಳಬೇಕಿದೆ ಎಂಬುದರ ಬಗ್ಗೆ ಅಧ್ಯಯನ ನಡೆಸಲಾಗಿದೆ. ದೇಶದ ಜನಸಂಖ್ಯೆಯಲ್ಲಿ ತಮಿಳುನಾಡು ಶೇಕಡ ಐದರಷ್ಟು ಪ್ರಮಾಣದಲ್ಲಿದ್ದರೂ ದೇಶದಲ್ಲಿನ ಹಾವು ಕಡಿತದ ಪ್ರಕರಣದಲ್ಲಿ ಶೇಕಡ ಇಪ್ಪತ್ತರಷ್ಟು ಪ್ರಕರಣಗಳು ಇಲ್ಲಿ ದಾಖಲಾಗುತ್ತಿತ್ತು. ಅತಿ ಹೆಚ್ಚು ಹಾವು ಕಡಿತದಿಂದ ಸಾವಿಗೆ ಒಳಗಾಗುತ್ತಿರುವ ರಾಜ್ಯವೂ ಹೌದು. ಈ ಅಧ್ಯಯನವನ್ನ ಜರ್ನಲ್ ಕನ್ಸರ್ವೇಷನ್ ಅಂಡ್ ಪ್ರಾಕ್ಟೀಸ್ನಲ್ಲಿ ಪ್ರಕಟಿಸಲಾಗಿದೆ. ಫಲಿತಾಂಶದಲ್ಲಿ ಶೇಕಡ ಅರವತ್ತೊಂಬತ್ತರಷ್ಟು ಮಂದಿ ಹಾವು ಕಡಿತ ತಡೆಗಟ್ಟುವ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಆದರೆ ಈ ಕ್ರಮಗಳು ಯಾವಾಗಲೂ ಸಾಕ್ಷಿ ಆಧಾರಿತ ಸಲಹೆಗಳನ್ನ ಪ್ರತಿಬಿಂಬಿಸುವುದಿಲ್ಲ. ಇನ್ನು ಈ ಸುರಕ್ಷಿತ ಕ್ರಮವಹಿಸುವವರಲ್ಲಿ ಅರ್ಧದಷ್ಟು ಮಂದಿ, ಅಂದರೆ ಶೇಕಡ ಐವತ್ತೊಂಬತ್ತರಷ್ಟು ಮಂದಿ ಸಾಕ್ಷ್ಯ ಆಧಾರಿತ ಸಲಹೆ ಅಥವಾ ಸರ್ಕಾರದ ಮಾರ್ಗಸೂಚಿಯನ್ನ ಪಾಲಿಸುವುದಿಲ್ಲ. ಮುಂಜಾಗ್ರತೆಯಾಗಿ ತಮ್ಮ ಮನೆ ಮತ್ತು ಸುತ್ತಲಿನ ಪ್ರದೇಶವನ್ನ ಶುಚಿ ಮತ್ತು ಶುದ್ಧವಾಗಿಟ್ಟುಕೊಳ್ಳುವುದು ಅತಿ ಮುಖ್ಯವಾಗಿದೆ. ರಾತ್ರಿ ಹೊತ್ತು ಲೈಟ್ ಬೆಳಕು ಬಳಕೆ ಮಾಡಿಕೊಳ್ಳುವುದು ಅತಿ ಮುಖ್ಯ ಎಂದು ಸಂಶೋಧಕರು ಹಾಗೂ ಮದ್ರಾಸ್ ಕ್ರೊಕೊಡೈಲ್ ಬ್ಯಾಂಕ್ ಟ್ರಸ್ಟ್ ತಿಳಿಸಿದೆ. ಹಾಗಾಗಿ ಶೇಕಡ ನಲವತ್ತೊಂದರಷ್ಟು ಮಂದಿ ಸಂಶೋಧಕರು ಅಥವಾ ಅಧಿಕಾರಿಗಳು ತಿಳಿಸುವ ಸಾಮರ್ಥ್ಯದಾಯಕ ಮುನ್ನೆಚ್ಚರಿಕೆಯನ್ನ ಸಂಪೂರ್ಣವಾಗಿ ಅಥವಾ ಭಾಗಶಃ ಅವಲಂಬಿಸಿದ್ದಾರೆ. ಅವು ಉಪ್ಪು, ಬೆಳ್ಳುಳ್ಳಿ, ಅರಶಿನ ಅಥವಾ ಬ್ಲೀಚ್ನಂತಹ ನಿರೋಧಕಗಳ ಬಳಕೆ ಮಾಡಲು ಹೇಳಲಾಗಿದೆ. ಅಧ್ಯಯನದಲ್ಲಿ ಪ್ರಮುಖವಾಗಿರುವ ಅಂಶ ಎಂದರೆ ಕೆಲವು ನಿರ್ದಿಷ್ಟ ಸ್ಥಳದಲ್ಲಿ ಕೆಲಸ ಮಾಡುವಾಗ ಬೇಕಾಗುವ ಪರಿಹಾರವಾಗಿದೆ. ಜನರು ಪ್ರಯೋಗಗಳನ್ನು ಕಂಡುಕೊಳ್ಳಬೇಕಿದ್ದು ಸುಲಭವಾಗಿ ಬಳಕೆ ಮಾಡಬೇಕಿದೆ ಎಂದು ಅಧ್ಯಯನದ ನೇತೃತ್ವ ವಹಿಸಿದ ಹ್ಯಾರಿಸನ್ ಕಾರ್ಟೆರ್ ತಿಳಿಸಿದ್ದಾರೆ. ಉದಾಹರಣೆಗೆ, ಈ ಹಿಂದೆ ಹಾವಿನ ಕಡಿತದಿಂದ ತಪ್ಪಿಸಿಕೊಳ್ಳಲು ತಮಿಳುನಾಡಿನ ಕೆಲವು ರೈತರಿಗೆ ಕೃಷಿ ಕೆಲಸ ಮಾಡುವಾಗ ಧರಿಸಲು ಬೂಟ್ಸ್‌ಗಳನ್ನ ನೀಡಲಾಗಿತ್ತು. ಆದರೆ ಈ ಬೂಟ್ಸ್‌ಗಳು ಒದ್ದೆ ನೆಲದಲ್ಲಿ ಸಿಲುಕುತ್ತಿದ್ದವು. ಇದಾದ ಬಳಿಕ ಅವರಿಗೇನೆ ಸುರಕ್ಷಿತಾ ಕ್ರಮವಾಗಿ ಏನು ಮಾಡಬೇಕು ಎಂದು ಕೇಳಲಾಯಿತು. ಯಾವುದೇ ಸುರಕ್ಷಿತಾ ಕ್ರಮವಹಿಸದ ಬಹುತೇಕ ಮಂದಿ ಹಾವು ಕಚ್ಚಿದ ಸಂದರ್ಭದಲ್ಲಿ ತಮಗೇನು ತೋಚುತ್ತದೆಯೋ ಹಾಗೆ ಮಾಡಿದೆವು ಎಂಬ ಉತ್ತರ ನೀಡಿದ್ದರು. ಆದರೆ ಸರಳ ಮುನ್ನೆಚ್ಚರಿಕೆ ಕ್ರಮಗಳು ದೊಡ್ಡ ವ್ಯತ್ಯಾಸಕ್ಕೆ ಕಾರಣವಾಗುತ್ತಿದೆ ಎಂಬ ಅಂಶ ಅಧ್ಯಯನದ ವೇಳೆ ಕಂಡುಬಂತು. ಜಗತ್ತಿನಾದ್ಯಂತ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಮಂದಿ ಪ್ರತಿ ವರ್ಷ ಹಾವು ಕಡಿತದಿಂದಾಗಿ ಸಾವನ್ನಪ್ಪುತ್ತಿದ್ದಾರೆ. ಮತ್ತೆ ನಾಲ್ಕು ಲಕ್ಷ ಮಂದಿ ಹಾವು ಕಡಿತದಿಂದ ಅಂಗವೈಕಲ್ಯತೆಗೆ ಒಳಗಾಗುತ್ತಿದ್ದಾರೆ ಎಂಬುದು ಸಮೀಕ್ಷೆಯಿಂದ ಬಯಲಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಹಾವು ಕಡಿತ ಎಂಬುದು ಉಷ್ಣವಲಯದ ದೊಡ್ಡ ಸಮಸ್ಯೆ ಎಂದಿದೆ. ತಮಿಳುನಾಡಿನಲ್ಲಿ ನಾಲ್ಕು ಬಗೆಯ ವಿಷಕಾರಿ ಹಾವಿನ ಕಡಿತವು ಮಾನವರಿಗೆ ಗಂಭೀರ ಪರಿಣಾಮವನ್ನುಂಟು ಮಾಡುತ್ತದೆ. ಅವು ಎಂದರೆ ನಾಗರಹಾವು, ರಸೆಲ್ಸ್ ವೈಪರ್, ಸ್ಕೇಲ್ಡ್ ವೈಪರ್ ಮತ್ತು ಸಾಮಾನ್ಯ ಕ್ರೈಟ್ ಹಾವುಗಳಾಗಿದೆ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಈ ಹಾವುಗಳು ಉಷ್ಣವಲಯದ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.